I hear the beat,
Hi, welcome to my YouTube channel.
it's in my chest, got me feeling some kind of way.
ಇವತ್ತು ನಾನು ಭತ್ತದ ಕದ್ರಿನಿಂದ ಹೇಗೆ ತೋರಣ ಮಾಡೋದಂತ ಹೇಳ್ತೀನಿ. ಕದ್ರನ್ನ ಎಲ್ಲರ ಮೇಲೂ ಕಟ್ತಾರೆ.
I confess the rhythm takes over, no room to rest.
ಆವಾಗ ಕದ್ರನ್ನ ಕದ್ರಿಂದ ತುಂಬಾ variety varieties ಆಗಿ ನಾವು ತೋರಣನ ಮಾಡ್ಕೊಳ್ಬಹುದು.
My heart's dancing, it's a love conquest.
ಈ ತೋರಣನ ಮಾಡ್ಕೊಳ್ಳೋಕ್ಕೆ ನಮಗೆ ಒಂದು ದಬ್ಬೆ ಬೇಕು, ಹಾಗೆ ಎರಡು ದಾರ ಬೇಕು, ಹಾಗೆ ಕದ್ರು ಬೇಕಾಗತ್ತೆ.
Oh, the melody,
first ಹೇಗೆ ಮಾಡೋದು ಅಂತಂದರೆ, ಒಂದು ಒಂದು ದಬ್ಬೆಗೆ ಎರಡು ದಾರನ ಕಟ್ಕೊಂಡು ಅದರಲ್ಲಿ ಹೇಗಂತಂದರೆ ಒಂದು ಎರಡು ಎಳೆಗಳ ಮಧ್ಯೆ ಈ ಕದ್ರನ್ನ ಹಾಕಿಬಿಟ್ಟು ಆಮೇಲೆ ದಬ್ಬೆಯಿಂದ ಹಿಂದಕ್ಕೆ ತೊಗೊಂಬಂದು ಮತ್ತೆ ಮಧ್ಯ ಕದ್ರೊಳಗೆ ಸೇರಿಸ್ ಅಂದರೆ ಮಧ್ಯ ದಾರದೊಳಗೆ ಸೇರಿಸ್ಬೇಕು.
it's smooth and sweet, like honey dripping from a golden bee. It's the soundtrack to my soul's heat, making me move from my head to my feet. My heartbeat, yeah, it's pumping so loud.
ಹೀಗೆ ಎಲ್ಲ ಕದ್ರುಗಳನ್ನು ಕಟ್ಕೊಳ್ತಾ ಹೋಗಬೇಕು.
It's the rhythm of love, baby, that I found when the music plays.
ನಿಮಗೆ ಕದ್ರನ್ನ ಇನ್ನೂ ಬೇರೆ ಬೇರೆ ಥರನೇ ಮಾಡ್ಬೋದು.
I just can't help but sway.
ಈ ತೋರಣನ ಮಾಡೋಕ್ಕೆ ಸ್ವಲ್ಪ Time ಬೇಕಾಗತ್ತೆ, ಹಾಗೆ ನೀಟಾಗಿ ಮಾಡ್ಕೊಳ್ಬೋದು.
Nothing else matters. It's my heart that obeys.
ಹೀಗೆ ಎಲ್ಲ ತೋರಣನೂ ಎಲ್ಲ ಕದ್ರೂ ಕಟ್ಕೊಂಡ್ರೆ ಈ ಥರ ತೋರಣ ರೆಡಿ ಆಗತ್ತೆ.
Lost in the sound, no worries fade. Every note, every chord, a serenade with each beat of the drum.
ನಮಗೆ ಒಂದೇ ಸೈಜಿಂದು ಇದು ಕದ್ರು ಸಿಕ್ಕಿದರೆ ಅದ್ರ ಮೇಲೆ ದಂಟಿದೆಯಲ್ಲ, ಅದರಲ್ಲಿ ಬೇರೆ ಬೇರೆ ಥರ ಡಿಸೈನ್ ಕೂಡ ಮಾಡ್ಕೊಳ್ಬಹುದು.
My spirit's unchained in the symphony of love. I am unafraid, yeah.
ನಾನಿಲ್ಲಿ ತುಂಬ ಸಿಂಪಲ್ಲಾಗಿ ತೋರಣ ಹೇಗೆ ಮಾಡಿದ್ದು ಅಂತ ತೋರಿಸ್ತಾ ಇದ್ದೀನಿ.
It's pumping so loud. It's the rhythm of love, baby, that I found when the music plays. I just can't help but sway.
ನಾನಿಲ್ಲಿ ಅದು ತುಂಬ ಉದ್ದ ಆಗಿತ್ತಲ್ಲ, ಹಾಗಾಗಿ ನೀಟಾಗಿ ಒಂದೇ ಸಮಕ್ಕೆ ಕಟ್ ಮಾಡಿಟ್ಕೊಂಡಿದ್ದೀನಿ.
Nothing else matters. It's my heart that obeys.